ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಬರೀ ಐದು ನಿಮಿಷನೊಳಗೆ ಹದಿನೈದು ರೂಪಾಯಿದೊಳಗೆ ಒಂದು ಆಲೂದಿಂದ ಮಾಡುವಂಥ ಥಿಕ್ ಆಗಿರುವಂಥ ಮತ್ತು ಕ್ರೀಮಿ ಆಗಿರುವಂಥ Potato mayonnaise, ಆಲೂದ mayonnaise ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರ್ಸಾಕತ್ತೀನಿ ರೀ. ಈ ಆಲೂ mayonnaise ನೋಡ್ರಿ, ಬ್ರೆಡ್ಡಿನ ಜೊತೆಗೆ ಭಾಳ ಸದ್ದು ಮಾಡಾಕತ್ತೈತ್ರಿ. ಇದರ ಟೇಸ್ಟು ಅದಕ್ಕಿಂತ ಕ್ರೇಜಿ ಐತೆ ನೋಡ್ರಿ. ಇದಕ್ಕೆ ಎಗ್ ಉಪಯೋಗಿಸಂಗಿಲ್ಲ ನಾವು, ಜಾಸ್ತಿ ಆಯಿಲ್ ಹಾಕಂಗಿಲ್ಲ. ಹೆಲ್ತಿ ಟೇಸ್ಟಿ mayonnaise ಮಾರ್ಕೆಟ್ಗಿಂತ ಮೂರು ಪಟ್ಟು ಕಡಿಮೆ ದರದಲ್ಲಿ ನಾವು ಮನ್ಯಾಗ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಈ mayonnaise ಮಾಡಕ್ಕೆ ನೋಡ್ರಿ, ನಾನಿಲ್ಲೇ ಒಂದು ಆಲೂಗಡ್ಡೆಯನ್ನು ತೊಗೊಂಡಿನ್ರಿ ಬೇಯಿಸಿರೋದು. ಅದನ್ನು ಸಿಪ್ಪಿ ತೆಗೆದ ಇದನ್ನು ತೊಗೊಂಡ್ಬರೋಣ್ರಿ. ಈಗ
ಒಂದು ಆಲೂಗಡ್ಡೆಯಿಂದ ನೋಡ್ರಿ ಆರಾಮಾಗಿ ಮನ್ಯಾಗ ಮಾಡ್ಕೋಬಹುದ್ರಿ ನಾವು. ಇದನ್ನೀಗ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಇದು ಮಾಡೋದು ತುಂಬ ಜನರಿಗೆ ಗೊತ್ತಿರಂಗಿಲ್ಲ ರೀ. ಮಾರ್ಕೆಟ್ನ್ಯಾಗ ಎಷ್ಟು ರೇಟ್ ಹೇಳ್ತಾರಂದ್ರೆ ಅಷ್ಟು ರೇಟಿಗೆ ನಾವು ತೊಗೊಂಡು ಬರ್ತೀವಿ ರೀ. ಒಂದು ಸಲ ಗೊತ್ತಾಯಿತು ನಮಗೆ ಮಾಡೋದಂತಂದ್ರೆ ಯಾರೂ ಮಾರ್ಕೆಟಿಗೆ ಹೋಗಂಗಿಲ್ಲ ರೀ. ಐದೇ ನಿಮಿಷ ರೀ, ಜಾಸ್ತಿ ಟೈಮೇ ಇಲ್ಲ ರೀ ಇದಕ್ಕೆ. ಒಂದು ಆಲೂಗಡ್ಡೆ ಐದು ನಿಮಿಷ ಟೈಮ್ ಇದ್ರೆ ಸಾಕು ರೀ ಇದಕ್ಕೆ. ಆರಾಮಾಗಿ ನಾವು ಮನ್ಯಾಗ ಮಾಡ್ಕೋಬೋದು ರೀ. ಅದು ಹೆಲ್ತಿಯಾಗಿ ಟೇಸ್ಟಿಯಾಗಿ, ಯಾವುದೇ ಕೆಮಿಕಲ್ ಕ್ರೀಮ ಎಗ್ ಆಯಿಲ್ ಜಾಸ್ತಿ ಇಲ್ಲದನ ಹೆಲ್ತಿಯಾಗಿ ನಾವು ಮನ್ಯಾಗ ಮಾಡ್ಕೋಬೋದು ರೀ. ಈಗ ನೀಟಾಗಿ ಎಲ್ಲನೂ ಮ್ಯಾಶ್ ಮಾಡ್ಕೊಂಡೇನಿ ರೀ ಆಲೂಗಡ್ಡೆನ. ಒಂದೇ ಆಲೂಗಡ್ಡೆ ತೊಗೊಂಡೇನಿ ರೀ ನಾನು. ಒಂದೇ ಆಲೂಗಡ್ಡೆಯಿಂದ ಆರಾಮಾಗಿ ನಾವು ಮಾಡ್ಕೋಬಹುದು. ಈಗ ಇದನ್ನು ನೋಡಿರಿ ಮಿಕ್ಸಿ ಜಾರ್ನಲ್ಲಿ ಹಾಕಾಕತ್ತೀನಿ ರೀ ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆನ. ಇದು ಮಕ್ಕಳಿಗಂತರ ತುಂಬ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇದನ್ನು. ಈಗೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ ರೀ ಅದನ್ನು. ಈಗ ಇದ್ರೊಳಗೆ ನೋಡ್ರಿ ನಾವು ರುಚಿಗನ್ಸಾರ ಉಪ್ಪು ಹಾಕ್ಬೇಕ್ರೆ ಕಲ್ಲುಪ್ಪು ಹಾಕಿದೆ ರೀ. ಪೆಪ್ಪರ್ ಪೌಡರ್ ಒಂದು ಅರ್ಧ ಚಮಚದಷ್ಟು, ಬೆಳ್ಳುಳ್ಳಿ ಒಂದು ಚಮಚದಷ್ಟು ಚಿಕ್ಕ ಕಟ್ ಮಾಡ್ಕೊಂಡು ಹಾಕ್ಕೊಂಡಿರ್ರಿ. ನೀವು ಪೇಸ್ಟ್ ಕೂಡ ಹಾಕೋಬೋದು ನೋಡಿರಿ. ವೆನಿಗರ ಒಂದು ಚಮಚೆ, ಒಂದು ಚಮಚದಷ್ಟು ಎಣ್ಣೆ, ಸ್ವಲ್ಪ ಹಸಿ ಹಾಲು, ಇಷ್ಟೇ ರೀ ಇದಕ್ಕೆ ಸಾಮಗ್ರಿ. ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ಒಂದಿಷ್ಟು ಗ್ರೈಂಡ್ ಆದ ನಂತರ ಇದ್ರ ಬೈಂಡಿಂಗ್ಗೋಸ್ಕರ ಇನ್ನೊಂದು ಚಮಚದಷ್ಟು ಎಣ್ಣೆ ಹಾಕಾಕತ್ತೀನಿ ರೀ ನಾನು. ಹಾಕಿ ನುಣ್ಣಗೆ ಇದನ್ನು ರುಬ್ಬನ್ರಿ.
ಈಗ ಗ್ರೈಂಡ್ ಮಾಡಿ ಆಯ್ತು ರೀ. ಯಾವ ರೀತಿ ಐತಿ ನೋಡ್ರಿ ನಮ್ದು ಕನ್ಸಿಸ್ಟೆಂಟಿ ಅಂತ ನಿಮಗೆ ತೋರಿಸ್ತೀನಿ ರೀ. ಈ ಮಯನೈಸ PERFECT ಆಗೈತೆ ರೀ ಈಗಿದು. ಈಗ ಇದನ್ನು ಪಾತ್ರೆಗೆ ಹಾಕಾಕತ್ತೀನಿ ನೋಡ್ರಿ. ಇದೇ ರೀತಿ ಇರ್ಬೇಕ್ರಿ ನಮ್ಗೆ. ಈ ರೀತಿಯಾಗಿ ಫೋಲ್ಡಿಂಗ್ ಫೋಲ್ಡಿಂಗ್ ಬೀಳ್ಬೇಕ್ರಿ. ಅವಾಗ ನಮಗೆ PERFECT ಆಗಿರುವಂಥ ಈ ಮಯನೈಸ ರೆಡಿ ಆಯಿತು ಅಂತ ಅರ್ಥ ರೀ. ಈಗ ಇದ್ರ ಮೇಲೆ ನೋಡ್ರಿ ಒಂದಿಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ರಿ, ಒಂದಿಷ್ಟು ಪೆಪ್ಪರ್ ಹಾಕ್ರಿ, ಇಟಾಲಿಯನ್ ಸೀಸಲಿಂಗ್ ಒಂದಿಷ್ಟು ಹಾಕಿ ಸರ್ವ್ ಮಾಡಿಬಿಟ್ರೆ ನಮ್ಮ Potato mayonnaise ರೆಡಿ ಆತ್ರಿ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ. ಇದನ್ನು ಪಿಜ್ಜಾಕ ಬರ್ಗರ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಪಿಜ್ಜಾ ಬರ್ಗರ್ ಅಂದ್ರೆ ನೋಡ್ರಿ ಎಲ್ಲರೂ ಊಟ ಬಿಟ್ಟು ಅದನ್ನು ಆರ್ಡ್ರ್ ಮಾಡ್ತಾರೆ ರೀ. ಮೂರು ಹೊತ್ತು ಇದನ್ನು ತಿನ್ನಂದ್ರೆ ತಿಂತಾರೆ ರೀ. ಅದನ್ನು ನಾವು ಮನ್ಯಾಗ ಮಾಡಿದ್ವಿ ಅಂದ್ರೆ ಹೆಲ್ತಿಯಾಗಿ ಮತ್ತು ಕ್ರೀಮಿ ಕ್ರೀಮಿಯಾಗಿ ನಾವು ಮಾಡೀವಿ ಅನ್ನೋ ತೃಪ್ತಿಯಿಂದ ಸಂತೋಷದಿಂದ ನಾವು ತಿನ್ಬೋದಲ್ವ. ಒಂದೇ ಒಂದು ಸರಿ ಟ್ರೈ ಮಾಡಿರಿ. ಇವಾಗ ತಿಂತೀನಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಐತ್ರಿ, ಟೇಸ್ಟು ಐತ್ರಿ. ಇದಕ್ಕೆ ಎಗ್ಗು ಹಾಕಿಲ್ರಿ ನಾವು, ಎಣ್ಣೆನೂ ಜಾಸ್ತಿ ಹಾಕಿಲ್ರಿ. ಭಾಳ ಕಡಿಮೆ ಎಣ್ಣೆ, ಕಡಿಮೆ ಸಾಮಗ್ರಿ ಒಳಗೆ ಮಾಡಿರುವಂಥ ಈ Potato mayonnaise ಎಲ್ಲರಿಗೂ ಇಷ್ಟ ಆಗುವಂಥದ್ದೇ ರೀ. ಈ ಮನ್ಯಾಗ ನಾವು ಪಾಪಡಿ ಮಾಡ್ಕೊಂಡಿರ್ತೀವಿ, ಅದ್ರ ಜೊತೆಗೆ ಸಖತ್ತಾಗಿರ್ತೈತೆ ರೀ ಇದು. ಒಂದು ಸ್ನ್ಯಾಕ್ಸ್ ಜೊತೆಗೆ ತಿನ್ನಾಕ ಭಾಳ ರುಚಿಯಾಗಿರ್ತೈತೆ ರೀ. ಚಿಪ್ಸ್, ಪಾಪಡಿ ಮತ್ತು ಮೇನ್ ಇದು ಸದ್ದು ಮಾಡಾಕತ್ತಿದ್ರಿ ಬ್ರೆಡ್ಡಿನ ಜೊತೆಗೆ ರೀ. ಈ ಬ್ರೆಡ್ಡಿನ ಜೊತೆಗೆ ಏನು ಸದ್ದು ಮಾಡಾಕತ್ತೈತಲ್ರಿ ಇದು, ಬ್ರೆಡ್ಡಿನ್ಕಿಂತ ಇದ್ರ ಟೇಸ್ಟ್ ಮಾತ್ರ ಕ್ರೇಜಿ ಐತ್ರಿ, ಎಕ್ಸಲೆಂಟ್ ಅಂತಲೇ ಹೇಳ್ಬೋದು ರೀ ಇದನ್ನು. ಮಕ್ಕಳು ನೋಡ್ರಿ ಲಂಚ್ ಬಾಕ್ಸಿಗೂ ಇದನ್ನು ಒಯ್ತಾರೆ ರೀ, ಮನ್ಯಾಗೂ ಇದನ್ನು ತಿಂತಾರೆ ರೀ. ಭಾಳ ಇಷ್ಟ ರೀ ಮಕ್ಳಿಗಿದು. ಈಗ ಬ್ರೆಡ್ಡಿಗೆ ನಾನೀಗ ಅಪ್ಲೈ ಮಾಡಿ ತಿಂದು ತೋರಿಸ್ಬಿಡ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಹಿಂಗೆ ಇರ್ಬೇಕ್ರಿ ನಮ್ಮದು Potato mayonnaise ಅಂದ್ರೆ ಇದು PERFECT ಆಗೈತ್ರಿ. ಈಗಿದು ಈಗ ಇದನ್ನು ನಾವು ಬ್ರೆಡ್ಡಿಗೆ ಹಚ್ಚಿಬಿಡೋಣ್ರಿ. ಸೂಪರ್ ಆಗಿರುವಂಥ ನಮ್ಮ ಮೇಯನೈಸ ಬ್ರೆಡ್ಡಿನ ಜೊತೆ ತಿಂತಾ ಇದ್ರು ನೋಡ್ರಿ. ಮಕ್ಕಳ ಸ್ಕೂಲಿಂದ ಬಂದ ತಕ್ಷಣ ಇದು ಕೊಟ್ಬಿಟ್ರೆ ನೋಡ್ರಿ ಎಂಜಾಯ್ ಮಾಡ್ಕೊತ ತಿಂತಾರ್ರಿ. ಲಂಚ್ ಬಾಕ್ಸಿಗೆ ಏನನ ಹಾಕಿದ್ರೆ ವಾಪಸ್ ತರ್ತಾರ್ರಿ. ಇದು ಹಾಕಿದ್ರಿ ಅಂತಂದ್ರೆ ನೋಡ್ರಿ ಏನೂ ವಾಪಸ್ ಬರಂಗಿಲ್ಲ ರೀ. ಬಾಕ್ಸ್ ನಮ್ಗೆ ಖಾಲಿಯಾಗಿ ಮನೆಗೆ ಬರ್ತೈತ್ರಿ. ದಿನ ಹಾಕಿದ್ರು ಮಕ್ಕಳಿಗಿದು ಬೇಜಾರಿಲ್ರಿ. ಈಗ ಇದನ್ನು ಬ್ರೆಡ್ಡಿಗೆ ಅಪ್ಲೈ ಮಾಡಾಕತ್ತೀನಿ ನೋಡ್ರಿ.
ಇಲ್ಲ ನೋಡ್ರಿ, ಪಿಜ್ಜಾಗ ನಮಗೆ ಹಿಂಗೆ ಹಾಕಿ ಕೊಟ್ಟು ನಮ್ಗೇನು ಮಾಡ್ತಾರೆ ರೀ, ಒಂದಕ್ಕೆ ಮೂರು ಪಟ್ಟು ರೊಕ್ಕ ಜಗ್ತಾರೆ ರೀ. ಅದ ನಾವು ಮನ್ಯಾಗ ಮಾಡಿದ್ವಿ ಅಂದ್ರೆ ಹೆಲ್ತಿನೂ ಇರ್ತೈತ್ರಿ ಮತ್ತು ರುಚಿನೂ ಜಾಸ್ತಿ ಇರ್ತೈತೆ ರೀ. ಈಗ ನೋಡಿರಿ, ಈ ರೀತಿಯಾಗಿ ನಮಗೆ ಬ್ರೆಡ್ ಒಂದ್ರ ಮ್ಯಾಲೆ ಒಂದು ಇಟ್ವಿ ಅಂತಂದ್ರೆ ಸೋರ್ತಿರ್ಬೇಕ್ರಿ ಅದು. ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ, ಸೂಪರ್ ಆಗಿರ್ತೈತೆ ರೀ. ಬ್ರೆಡ್ಡಿನ ಜೊತೆಗಂತೂ ಎಕ್ಸಲೆಂಟ್ ಐತ್ರಿ. ಗ್ಯಾಸ್ ಬೇಡ, ಕಿಚನ್ ಬೇಡ, ಏನೂ ಬೇಡ್ರಿ ಇದಕ್ಕೆ. ಆರಾಮಾಗಿ ಐದು ನಿಮಿಷದಲ್ಲಿ ಎಲ್ಲಿ ನೀವು ಕೂತಿರ್ತೀರಿ ಅಲ್ಲೇ ಮಾಡ್ಬೋದು ಅದನ್ನು. ಸ್ನ್ಯಾಕ್ಸಿನ ಜೊತೆಗೆ ಕೂಡ ನೋಡ್ರಿ ಇದು ನಂಬರ್ ಒನ್ ಆಗಿರ್ತೈತೆ ರೀ. ನಮ್ಮ ಸ್ನ್ಯಾಕ್ಸ್ ಗರಿ ಗರಿ ಆಗಿರ್ತೈತ್ರ, ಈ Potato mayonnaise ಸೂಪರ್ ಟೇಸ್ಟ್ ಇರ್ತೈತ್ರಿ. ಅದ್ರ ಜೊತೆಗೆ ನೋಡ್ರಿ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಈಗ ಬ್ರೆಡ್ಡಿಗೆ ಅಪ್ಲೈ ಮಾಡಿವಲ್ರಿ ನಾವು, ಈಗ ಇದನ್ನು ತಿಂದ ತೋರಿಸ್ಬಿಡ್ತೇನೆ ರೀ. ನೋಡಿರಿ ಬ್ರೆಡ್ ಒಂದ್ರ ಮ್ಯಾಲೆ ಒಂದಿಟ್ಟು ಪ್ರೆಸ್ ಮಾಡಿದ್ವಿ ಅಂದ್ರೆ ಹೊರಗಡೆ ಸೋರ್ತಿರ್ಬೇಕ್ರಿ ಅದು. ಈಗ ನಾವು ತಿಂತಾ ಇದ್ರೆ ನೋಡ್ರಿ, ಈಗ ನಾಲ್ಗೆಗೆ ಅದನ್ನು ಚೀಪ್ಕೊಂತ ನಾವು ಬ್ರೆಡ್ ತಿಂತಾ ಇದ್ರೆ ಆಹಾಹಾ ಸೂಪರ್ ಆಗಿರ್ತೈತ್ರಿ. ಮಕ್ಕಳಂತೂ ಭಾಳ ಎಂಜಾಯ್ ಮಾಡ್ಕೊತ ತಿಂತಾರೆ ನೋಡ್ರಿ ಇದನ್ನು. ಒಂದೇ ಒಂದು ಸಲ ನೀವು ಮನ್ಯಾಗ ಮಾಡಿ ನೋಡ್ರಿ, ಜಾಸ್ತಿ ಖರ್ಚೂ ಇಲ್ಲ, ಜಾಸ್ತಿ ಸಮಯನೂ ಬೇಕಾಗಿಲ್ಲ, ಒಂದು ಐದು ನಿಮಿಷ ಕೂಡ ಬೇಕಾಗಿಲ್ಲ ರೀ. ಆರಾಮಾಗಿ ಐದು ನಿಮಿಷ ಹದಿನೈದು ರೂಪಾಯಿದೊಳಗೆ ಆರಾಮಾಗಿ ನಾವು ಮಾಡ್ಕೋಬಹುದು. ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತದಿಲ್ಲ ರೀ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.